ಆತ್ಮೀಯರೇ ನಮಸ್ಕಾರ. ಇವತ್ತು ಇನ್ನೊಂದು ಮಹಾಭಾರತದ ಒಂದು ವಿಷಯವನ್ನು ತಮ್ಮೆದುರಿಗೆ ಪ್ರಸ್ತಾಪಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಏನು ಅಂತಂದರೆ, ಮಹಾಭಾರತದ ಯುದ್ಧ ಸಮಾಪ್ತಿಯಾಗಿರ್ತದೆ. ಮಹಾಭಾರತದ ಯುದ್ಧ ಸಮಾಪ್ತಿ ಆದಾಗ ಕೃಷ್ಣ ಮತ್ತು ಅರ್ಜುನರು ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಏನು, ಮಹಾಭಾರತದಲ್ಲಿ ಎಲ್ಲ ದಿನಗಳನ್ನು ಎಲ್ಲ ದಿನಗಳಲ್ಲಿ ನಡೆದಂಥ ವಿಚಾರಗಳನ್ನು ಸತ್ಯ ಮತ್ತು ಅಸತ್ಯ, ಯಾವ ವಿಚಾರ ನಡೀತು ಯಾವ ವಿಚಾರ ನಡೆದಿಲ್ಲ ಅಂತ ಹೇಳೋಕ್ಕೆ ಒಬ್ಬ ಯಾರಾದರೂ ಸಾಕ್ಷಿ ಬೇಕಾಗಿರ್ತದೆ. ಯಾವ ವಿಚಾರವಾಗಿ ಅಂತಂದರೆ, ಅರ್ಜುನ ಹೇಳ್ತಾನೆ ಕೃಷ್ಣಗೆ, ಕೃಷ್ಣ, ನನ್ನ ಕೈಯಿಂದ ನನ್ನವರು ಅನ್ನುವಂಥ ಎಲ್ಲ ಜನರನ್ನು ಕೊಲ್ಲಿಸಿಬಿಟ್ಟೆ, ದೊಡ್ಡ ದೊಡ್ಡ ರಾಜರುಗಳನ್ನು, ಶೂರರನ್ನು, ವೀರರನ್ನು, ಇವರೆಲ್ಲರನ್ನೂ ಕೂಡ ನನ್ನ ಕೈಯಿಂದ ನೀನು ಕೊಲ್ಲಿಸಿಬಿಟ್ಟೆ. ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಅರ್ಜುನನಿಂದ ಇವರೆಲ್ಲರೂ ಹತರಾದರು ಅಂತ ಹೇಳಿದಾಗ ಹೌದು ಅಂತ ಒಪ್ಕೊಳ್ಳೋಕ್ಕೆ ಏನಿದೆ ಸಾಕ್ಷಿ ಅಂತ ಕೇಳ್ತಾನೆ ಅರ್ಜುನ ಕೃಷ್ಣನಿಗೆ. ಆಗ ಕೃಷ್ಣ ಹೇಳ್ತಾನೆ ನಗ್ತಾ, ಹೌದಾ, ಇದ್ರ ಬಗ್ಗೆನೂ ನಿನಗೆ ಒಂದು ಎವಿಡೆನ್ಸ್ ಬೇಕಾ, ಸಾಕ್ಷಿ ಬೇಕಾ? ಸರಿ, ಹಾಗಾದರೆ ಬಾ ಇಲ್ಲಿ ಅಂತ ಕರ್ ಕರೆದುಕೊಂಡು ಹೋಗ್ತಾನೆ. ಕರೆದುಕೊಂಡು ಹೋಗಿ ಅಲ್ಲಿ ಮೇಲ್ಗಡೆ ತೋರಿಸ್ತಾನೆ, ನೋಡು, ಮೇಲೆ ಗೋಣೆತ್ತಿ ನೋಡು, ಅಲ್ಲೊಂದು ರುಂಡ, ಮುಂಡ ಇಲ್ಲದ ರುಂಡ ಕಾಣಿಸ್ತಾ ಇದೆ. ಅದು ಯಾರದ್ದು ಅಂತಂದರೆ ಬಾರ್ಬರಿಕ ಅಂತ ಒಬ್ಬ ವ್ಯಕ್ತಿಯ ರುಂಡ ಅದು. ಆ ಬಾರ್ಬರಿಕ ಅನ್ನೋನು ಕೃಷ್ಣನ ಶಿಷ್ಯ. ಗುರುದಕ್ಷಿಣೆಗಾಗಿ ನಿಮ್ಗೆ ಏನು ಬೇಕು ಅಂತ ಆ ಬಾರ್ಬರಿಕ ಕೃಷ್ಣನನ್ನು ಕೇಳಿದಾಗ ಕೃಷ್ಣ ಹೇಳ್ತಾನೆ, ನಿನ್ನ ಶಿರಚ್ಛೇದನ ಮಾಡಿ ನನಗೆ ತೋರಿಸು ಅಂತ ಹೇಳ್ತಾನೆ. ಅವಾಗ ಆ ಕೃಷ್ಣನನ್ನು ತೃಪ್ತಿಪಡಿಸೋದಕ್ಕಾಗಿ ಆ ಬಾರ್ಬರಿಕ ತನ್ನ ಶಿರವನ್ನೇ ಕತ್ತರಿಸ್ಕೊಳ್ತಾನೆ. ಆಗ ನಿನ್ನ ಈ ಒಂದು ತ್ಯಾಗ ವ್ಯರ್ಥ ಆಗಬಾರ್ದು, ಅದಕ್ಕಾಗಿ ನೀನು ಈ ಇಡೀ ಯುದ್ಧವನ್ನು ನೋಡು, ಅಥವಾ ನಿನಗೇನು ಬೇಕು ಅಂತ ಕೇಳಿದಾಗ ಅವನು ಹೇಳ್ತಾನೆ, ಇಡೀ ಯುದ್ಧವನ್ನು ನಾನು ನನ್ನ ಕಣ್ಣಾರೆ ನೋಡಬೇಕು ಅಂತ ಒಂದು ದಯೆಯನ್ನು ದಯಪಾಲಿಸುವಂಥ ಆ ಬಾರ್ಬರಿಕ ಕೃಷ್ಣನಲ್ಲಿ ಕೇಳಿರ್ತಾನೆ. ಆಗ ಕೃಷ್ಣ ತಥಾಸ್ತು ಅಂದಿರ್ತಾನೆ, ನನ್ನ ಮುಂಡನೇ ಇಲ್ಲ, ನಾನು ಹೇಗೆ ನಿಲ್ಲೋದು ಅಂತ. ಅದಕ್ಕೆ ಅವನು ಹೇಳ್ತಾನೆ, ಮುಂಡ ಇಲ್ಲ ಅಂದರೆ ಏನಾಯಿತು, ನಿನ್ನ ರುಂಡ ಆಕಾಶದಲ್ಲಿ ತೇಲ್ತಾ ನಿಲ್ಲುವಂಗೆ ನಾನು ನಿನಗೆ ಆಶೀರ್ವಾದ ಮಾಡ್ತೀನಿ. ಆ ಒಂದು ನಿನ್ನ ರುಂಡದಿಂದ ಈ ಎಲ್ಲ ವಿಚಾರಗಳನ್ನು ನೀನು ನೋಡು, ಕೊನೆಗೆ ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿರ್ತದೆ, ಅದಕ್ಕಾಗಿ ನೀನು ನೋಡು ಅಂತ ಹೇಳಿರ್ತಾನೆ. ಅವನಲ್ಲಿಗೆ ಕರೆದುಕೊಂಡು ಹೋದ ಹೋದಾಗ ಕೃಷ್ಣ ಕೇಳ್ತಾನೆ, ಅರ್ಜುನನಿಗೆ ಈ ಥರ ಒಂದು ಸಂಶಯ ಇದೆ, ನನ್ನಿಂದ ಎಲ್ಲರೂ ಹತರಾದರು, ನನ್ನಿಂದನೇ ಈ ಮಹಾಭಾರತದ ಯುದ್ಧ ಸಮಾಪ್ತಿಯಾಯಿತು ಅಂತ ಹೇಳೋಕ್ಕೆ ಯಾರಾದ್ರೂ ಇದ್ದಾರಾ ಅಂತ ಅರ್ಜುನ ಕೇಳ್ತಾ ಇದ್ದಾನೆ. ಅವನಿಗೆ ನೀನು ಇಲ್ಲಿ ನಡೆದಂಥ ಎಲ್ಲ ವಿಚಾರಗಳನ್ನು, ನಿಜ ವಿಚಾರಗಳನ್ನು ತಿಳಿಸು ಅಂತ ಕೃಷ್ಣ ಬಾರ್ಬರಿಕರಿಗೆ ಹೇಳ್ತಾನೆ. ಆಗ ಬಾರ್ಬರಿಕ ಹೇಳ್ತಾನೆ, ಹೌದಾ, ಸರಿ, ನಾನು ಕೃಷ್ಣನ ಸಾಕ್ಷಿಯಾಗಿಯೂ ಹೇಳ್ತಾ ಇದ್ದೀನಿ, ಈ ಯುದ್ಧದಲ್ಲಿ ಅರ್ಜುನ ಅರ್ಜುನನ ಬಾಣಕ್ಕೆ ಯಾರೂ ಸತ್ತೇ ಇಲ್ಲ, ಅರ್ಜುನ ಅರ್ಜುನನ ಬಾಣದಿಂದ ಯಾರೂ ಹತ ಆಗೇ ಇಲ್ಲ, ಎಲ್ಲವೂ ನಡೆದದ್ದು ಈ ಯುದ್ಧ ಪಾಂಡವರು ಗೆದ್ದದ್ದು ಕೃಷ್ಣನಿಂದಲೇ ಅಂತ ಹೇಳ್ಬಿಡ್ತಾನೆ. ಆಗ ಎಲ್ಲರೂ ಬೆರಗ ಬೆಕ್ಕಸ ಬೆರಗಾಗ್ತಾರೆ, ಅದ್ಯಾಕೆ ಸಾಧ್ಯ, ಅದ್ಯಾಕೆ ಸಾಧ್ಯ ಅಂತ ಹೇಳ್ತಾನೆ. ಆಗ ಬಾರ್ಬರಿಕ ಹೇಳ್ತಾನೆ, ನೀವು ನಿಮಿತ್ತ ಮಾತ್ರರು, ನೀವು ನಿಮಿತ್ತ ಮಾತ್ರರು, ನಿಮ್ಮಿಂದ ಯಾವುದೂ ಆಗಿಲ್ಲ, ಘಟನೆಗಳು ಆಗಿಲ್ಲ. ನೀನು ಹೂಡಿದಂಥ ಬಾಣ ಕರ್ಣನಿಗೆ ನಾಟಲಿಲ್ಲ, ನೀನು ಬಾಣ ಬಿಟ್ಟೆ, ಅದಕ್ಕಿಂತ ಮುಂಚೆ ಕೃಷ್ಣ ತನ್ನ ಚಕ್ರವನ್ನು ಬಿಟ್ಟ. ಆ ಬಾಣ ಹೋಗಿ ಕರ್ಣನ ಹತ್ತಿರ ನಿಂತಿತು ಮಾತ್ರ, ಆದರೆ ಅವನ ಶಿರಚ್ಛೇದಾಗಿದ್ದು ಕೃಷ್ಣನ ಒಂದು ಚಕ್ರದಿಂದ. ಅದೇ ರೀತಿ ಭೀಷ್ಮ, ಪ್ರಪಂಚದಲ್ಲೇ ಅವನನ್ನು ಸೋಲಿಸುವಂಥ ವ್ಯಕ್ತಿ ಯಾರೂ ಇಲ್ಲ ಕೃಷ್ಣನನ್ನು ಬಿಟ್ಟರೆ. ಅವನನ್ನು ಕೂಡ ನೀನು ಬರೇ ಬಾಣವನ್ನು ಹೂಡಿದೆ, ಆದರೆ ಕೃಷ್ಣನ ಚಕ್ರ ಅವನನ್ನು ಸಂಹರಿಸಿತು. ಅದೇ ಥರ ದ್ರೋಣಾಚಾರ್ಯರಂತ ಇಂಥ ಘಟಾನುಘಟಿ ಒಂದು ಮಹನೀಯರನ್ನ, ಘಟಾನುಘಟಿ ವೀರರನ್ನು ನೀನು ನಿಮಿತ್ತ ಮಾತ್ರದಿಂದ ಬಾಣವನ್ನು ಹೂಡಿದೆ, ಆದರೆ ಅವರನ್ನೆಲ್ಲ ಕೊಂದದ್ದು, ಅವರನ್ನೆಲ್ಲ ಒಂದು ವೀರಗತಿ ಕಲ್ಪ ಸಿಗುವಂತೆ ಮಾಡಿದ್ದು ಕೃಷ್ಣನ ಚಕ್ರದಿಂದ ಅಂತ ಹೇಳ್ತಾನೆ. ಅದ್ಯಾಕೆ ಸಾಧ್ಯ ಅಂತಂದರೆ ಬಾರ್ಬರಿಕ ಹೇಳ್ತಾನೆ, ಎಲ್ಲಿ ಅಧರ್ಮ ನಡೆದಿದೆಯೋ ಅಲ್ಲಿ ಕೃಷ್ಣ ತನ್ನ ಚಕ್ರವನ್ನು ಉಪಯೋಗಿಸಿ ಅವರೆಲ್ಲರನ್ನು ಸಂಹರಿಸಿದ. ಯಾಕೆಂತಂದರೆ ಯುದ್ಧ ಮುಗಿಯುವವರೆಗೂ ನಾನು ಆಯುಧವನ್ನು ಎತ್ತೋದಿಲ್ಲ ಅಂತ ಕೃಷ್ಣ ಪ್ರಮಾಣ ಮಾಡಿರ್ತಾನೆ. ಅದಕ್ಕಾಗಿ ಅರ್ಜುನನ ಬಾಣವನ್ನು ಮುಂದೆ ಮಾ ಮುಂದೆ ಮಾಡಿ ಕೃಷ್ಣ ತನ್ನ ಚಕ್ರವನ್ನು ಅದರ ಜೊತೆಗೆ ಬಿಡ್ತಿರ್ತಾನೆ. ಆ ಬಾಣ ನಡೆಯುವುದಕ್ಕೆ ನಡುವುದಕ್ಕಿಂತ ಮುಂಚೆನೇ ಆ ಚಕ್ರದಿಂದ, ಸುದರ್ಶನ ಚಕ್ರದಿಂದ ಅವರು ಹತರಾಗ್ತಿರ್ತಾರೆ. ಅದಕ್ಕಾಗಿ ಅರ್ಜುನ ಉಳಿದ ನಾಲ್ಕು ಜನ ಅಣ್ಣ ತಮ್ಮಂದಿರು ಇವರು ನಿಮಿತ್ತ ಮಾತ್ರರು, ಆದರೆ ಎಲ್ಲವೂ ನಡೆದಿದ್ದು ಕೃಷ್ಣನ ಲೀಲೆಯಿಂದ ಅಂತ ಬಾರ್ಬರಿಕ ಒಂದು ಸತ್ಯವನ್ನು ನುಡಿತಾನೆ. ಈ ಮಾತನ್ನು ಕೇಳಿ ಅರ್ಜುನ ಹೇಳ್ತಾನೆ, ಪೆಚ್ಚಾಗ್ತಾನೆ, ನಾನೇನೋ ತಿಳಿದಿದ್ದೆ, ಏನೋ ಆಯಿತು ಅಂತ. ಇದೇ ವಿಚಾರವನ್ನು ಗಾಂಧಾರಿಗೆ ಗಾಂಧಾರಿ ಕೂಡ ಕೇಳಿ ತಿಳ್ಕೊತಾಳೆ. ಅವಾಗ ಗಾಂಧಾರಿಗೆ ಸಿಟ್ಟು ಬರ್ತದೆ. ಸಿಟ್ಟು ಬಂದು ಕೃಷ್ಣನಿಗೆ ಹೇಳ್ತಾಳೆ, ಕೃಷ್ಣ, ನೀನು ಮನಸ್ಸು ಮಾಡಿದರೆ ಇದನ್ನೆಲ್ಲ ನಿಲ್ಲಿಸ್ಬೋದಾಗಿತ್ತು, ಆದರೆ ನೀನಾಗೇ ಮುಂದೆ ನಿಂತು ನನ್ನೆಲ್ಲ ಮಕ್ಕಳನ್ನು ಕೊಲ್ಲಿಸಿದೆ, ಎಲ್ಲ ಕುರುವಂಶವನ್ನು ಕೊಲ್ಲಿಸಿದೆ. ಆ ಕಾರಣದಿಂದ ನಾನು ನಿನಗೆ ಶಾಪ ಕೊಡ್ತಾ ಇದ್ದೀನಿ. ಇವರು ಹೇಗೆ ಒದ್ದಾಡಿ ಒದ್ದಾಡಿ ತಮ್ಮಲ್ಲೇ ತಾವು ಹೊಡೆದಾಡ್ಕೊಂಡು ಸತ್ತರು, ಅದೇ ಥರ ನಿಮ್ಮ ಯಾದವ ಕುಲ ಕೂಡ ಸರ್ವನಾಶ ಆಗಲಿ, ತಮ್ಮಲ್ಲೇ ತಾವು ಹೊಡೆದಾಡ್ಕೊಂಡು ಅವರು ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ನಿನ್ನ ಒಂದು ಯಾದವ ಕುಲ ನಾಶ ಆಗಲಿ ಅಂಥೇಳಿ ಯಾರ್ರೀ ಗಾಂಧಾರಿ ಕೂಡ ಕೃಷ್ಣನಿಗೆ ಶಾಪ ಕೊಡ್ತಾಳಂತೆ. ಈ ಥರ ಯಾವುದೇ ಒಂದು ಕೆಲಸಕ್ಕಾಗಲಿ, ಯಾವುದೇ ಒಂದು ಒಂದು ವೈಯಕ್ತಿಕ ಕಾರ್ಯಕ್ಕಾಗಲಿ ಒಂದು ಎವಿಡೆನ್ಸ್ ಅಂತ ಇರ್ತದೆ. ಇದು ಹಿಂದಿನಿಂದ ಬಂದದ್ದು ಸಾಕ್ಷಿ ಅಂತ ಇರ್ತದೆ. ನೋಡಿ, ಈ ವಿಚಾರನ ನಾನು ಮೊನ್ನೆ ಕೆಲವೊಂದು ಬುಕ್ಸ್ಗಳನ್ನು ರೆಫರ್ ಮಾಡುವಾಗ ಸಿಕ್ತು, ಅದನ್ನೇ ನಿಮ್ಮೆದುರಿಗೆ ನಾನು ಪ್ರಸ್ತುತಪಡಿಸಿದ್ದೀನಿ. ಇದು ಚೆನ್ನಾಗಿ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಆಯಿತಾ? ಅದ ನಂತರ ಯಾವುದೇ ಒಂದು ಸತ್ಯದ ಹಿಂದೆ ಒಂದು ಸಾಕ್ಷಿ ಅಂತ ಇದ್ದೇ ಇರ್ತದೆ ಫ್ರೆಂಡ್ಸ್. ಅದನ್ನು ದಾಟಿ ನಾವೆಲ್ಲೂ ಹೋಗೋಕ್ಕಾಗಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ಕ್ಲಿಪ್ಪನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್. ಕೃಷ್ಣಾರ್ಪಣ ಮಸ್ತು.